ನಮ್ಮ ಬಸವ ಭಾರತೀಯ ಪ್ರೌಢಶಾಲೆಯ ಕೀರ್ತಿ ಕಳಸ ಆಗಿರ್ತಕ್ಕಂಥ ಮತ್ತು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು ಶಿಕ್ಷಕರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಯಾವತ್ತು ನಮ್ಮ ಸಹವರ್ತಿಗಳಾಗಿರ್ತಕ್ಕಂಥ ನನ್ನ ವೃತ್ತಿ ಬಾಂಧವರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿ ಒಂದು ನಿಮ್ಮ ಶಾಲೆಗೆ ಒಂದು ಇಲಿ ಜ್ವರದ ಮಾಹಿತಿಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಲ್ಲಿ ನಮಗೆ ಮತ್ತು ನಿಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದಿಲ್ಲ ಅಂದರೆ ನಾವು ಶೂನ್ಯ. ಇವತ್ತ ಪ್ರತಿಯೊಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ಆಗಲಿ, ರಾಜಕೀಯ ವ್ಯಕ್ತಿಗಳಾಗಲಿ, ಕೃಷಿಕರಾಗಲಿ, ಡಾಕ್ಟರು, ಇಂಜಿನಿಯರು, ಎಲ್ಲೆಂದರಲ್ಲಿ ನಾವು ಬದುಕಬೇಕು ಅನ್ನೋದಾದರೆ ಎಲ್ಲರಲ್ಲಿಯೂ ಅತ್ಯಂತ ಪ್ರಾಮುಖ್ಯತೆ ಆರೋಗ್ಯ, ನಂತರ ಶಿಕ್ಷಣ. ಆರೋಗ್ಯನೇ ಇಲ್ಲ ಅಂತಂದ್ರೆ ಶಿಕ್ಷಣ ಸಹಿತ ತಗೊಳ್ಳಿಕ್ಕೆ ಆಗೋದಿಲ್ಲ. ಉದ್ದೇಶ ಅಷ್ಟೇ, ನಾವು ನೀವೆಲ್ಲರೂ ಸದಾಕಾಲ ನಿರೋಗಿಯಾಗಿ, ಆರೋಗ್ಯವಂತರಾಗಿ, ಪ್ರತಿಭಾನ್ವಿತರಾಗಿ, ಭಾರತದ ಸತ್ಪ್ರಜೆಯಾಗಿ, ಸದೃಢ ಕಾಯವನ್ನು ಹೊಂದಿ ಹೆಚ್ಚು ದಿನ ಬದುಕಿ ಇನ್ನೊಬ್ಬರಿಗೆ ಮಾದರಿಯಾಗಬೇಕು ಅನ್ನೋದೊಂದು ಒಂದೇ ಉದ್ದೇಶ. ಇಲ್ಲಿ ಏನಾಗಿದೆ ಅಂತಂದರೆ, ನಾವು ನೀವೆಲ್ಲರೂ ಫ್ಯಾಷನ್ಗೆ ಬಂದಿದ್ದೇವೆ. ನಾವು ನೀವೆಲ್ಲರೂ ಫ್ಯಾಷನ್ ಆಹಾರ, ಫ್ಯಾಷನ್ ಉಡುಗೆ ತೊಡುಗೆ, ಫ್ಯಾಷನ್ ಕ್ರಮ ಕ್ರಯ. ಅಂದರೆ ಇವತ್ತು ನಾವು ಏನೋ ಮಾಡಿದರೂ ನಾವು ಇನ್ನೊಂದನ್ನು ನೋಡಿ, ಇನ್ನೊಬ್ಬರನ್ನ ನೋಡಿ ಮಾಡ್ತಾ ಇದ್ದೀವಿ. ನಮಗೆ ಆರೋಗ್ಯಕ್ಕೆ ಏನು ಬೇಕು ಅದನ್ನು ನಾವು ಬಿಡ್ತಾ ಇದ್ದೀವಿ. ಹಸಿವಾಗ ಆದಾಗ ತಿಂದ್ರೆ ಆಹಾರ ಜೀರ್ಣ ಆಗ್ತದೆ. ಹಸಿವು ಇಲ್ದೇನೆ ತಿನ್ನಕ್ಕೆ ಹೋದ್ರೆ ಅಜೀರ್ಣ ಆಗ್ತದೆ, ಅಲ್ಲೇ ರೋಗ್ತದೆ. ಪಥ್ಯಾಪಥ್ಯ ಅನ್ನೋದನ್ನ ನಾವು ಅರ್ಥಕೋಬೇಕಾಗ್ತದೆ. ಪಥ್ಯ ಅಂದ್ರೆ ಏನು, ಅಪಥ್ಯ ಅಂದ್ರೆ ಏನು? ಇವತ್ತು ನಾವು ಅರ್ಥಕೊಳ್ಳಿಲ್ಲ ಅಂತಂದ್ರೆ, ಇವಾಗ ನೀವು ನೋಡಿದ್ರಿ, ಸಾಕಷ್ಟು ರೋಗಗಳ ಒಂದು ಗುಂಪಿಯಲ್ಲಿ ನಾವಿದ್ದೇವೆ. ಮಲೇರಿಯಾ ಇರ್ಬೋದು, ಡೆಂಗು ಇರ್ಬೋದು, ಚಿಕನ್ ಗುನ್ಯಾ ಇರ್ಬೋದು, ಕ್ಷಯ ರೋಗ ಇರ್ಬೋದು, ಕುಷ್ಠರೋಗ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಅನೇಕ ಕಾಯಿಲೆಗಳ ದಾಸರಾಗಿದ್ದೇವೆ ನಾವು. ಅನೇಕ ಚಟಗಳಿಗೆ ನಾವು ದಾಸರಾಗಿ ನಮ್ಮ ಇಡೀ ಜೀವನವನ್ನು, ಸಂಪೂರ್ಣ ಯಾತ್ರೆಯನ್ನು ಅರ್ಧದಲ್ಲೇ ಮುಗಿಸ್ಕೊಂಡು ನಾವು ಈಗ ಮರಣದಂಚಿಗೆ ಹೋಗ್ತಾ ಇದ್ದೀವಿ. ನೋಡ್ತಿದ್ರಿ, ಇವತ್ತಿನ ಕಾಲದಲ್ಲಿ ತಮ್ಮ ವಯಸ್ಸಿರಂಗಿಲ್ಲ, ಕ್ಯಾನ್ಸರ್ ಕಾಯಿಲೆಗೆ ಬಲಿ ಆಗ್ತಾರ, ಡೆಂಗೂಗೆ ಬಲಿ ಆಗ್ತಾರ, ಮಲೇರಿಯಾಕ್ಕೆ ಬಲಿ ಆಗ್ತಾರ, ಏಡ್ಸಿಗೆ ಬಲಿ ಆಗ್ತಾರ. ಹಲವಾರು ಕಾಯಿಲೆಗಳಿಗೆ ನಾವೇನಾಗ್ತಿದ್ದೀವಿ, ಬಲಿ ಆಗ್ತಿದ್ದೀವಿ. ಇದು ನಮ್ಮ ಮೌಢ್ಯತೆಗೆ ಒಂದು ನಿದರ್ಶನ. ನಾವು ಶಿಕ್ಷಣ, ಆರೋಗ್ಯದ ಬಗ್ಗೆ ಶಿಕ್ಷಣವನ್ನು ತಗೊಳ್ಳಿಲ್ಲ ಅನ್ನೋದಾದ್ರೆ ಮುಂದೊಂದಿದ ನಾವು ಎಷ್ಟೊಂದು ತೊಂದರೆದಾಯಕ ಜೀವನವನ್ನು ಸಾಗಿಸ್ಬೇಕು ಅನ್ನೋದನ್ನ ನಾವು ಮೊದಲು ಅರ್ಥಕೋಬೇಕಾಗ್ತದೆ. ಇವತ್ತ ನಾವು ಮಾಡ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು ಎಲ್ಲವನ್ನು ನೋಡಿದ್ದೇವೆ. ಸಾಕಷ್ಟು ಅವಘಡಗಳಲ್ಲಿ ನಾವು ಬದುಕ್ತಾ ಇದ್ದೇವೆ. ಆದರೆ ಇದರಲ್ಲಿ ಎಲ್ಲದರಲ್ಲೂ ಕೂಡ ನಮ್ಮ ಆರೋಗ್ಯವನ್ನು ನಾವು ಸ್ವಚ್ಛತೆ ಇಡಬೇಕು ಅನ್ನೋದಾತಂದ್ರೆ ನಾವು ಪರಿಸರ ಸ್ವಚ್ಛ ಇಟ್ಕೋಬೇಕು, ಪರಿಸರ ನೈರ್ಮಲೀಕರಣ ಇರಬೇಕು, ಆರೋಗ್ಯದ ಬಗ್ಗೆ ಶಿಕ್ಷಣ ಬೇಕು. ಆರೋಗ್ಯ ಅಂದ್ರೆ ಏನು, ಆರೋಗ್ಯ ಎಲ್ಲಿ ಸಿಗ್ತೈತಿ, ಏನ್ ತಿನ್ಬೇಕು, ಏನ್ ತಿನ್ನಬಾರ್ದು, ಯಾವಾಗ ಮಲಗಬೇಕು, ಯಾವಾಗ ಏಳಬೇಕು, ಏನ್ ಕೆಲಸ ಮಾಡಬೇಕು, ಯಾವ ವಯಸ್ಸಿನಲ್ಲಿ, ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಮುಪ್ಪಾವಸ್ಥೆ, ಈ ಮೂರು ಅವಸ್ಥೆಯೊಳಗೆ ನಾವು ಏನನ್ನ ಏನ್ ಮಾಡಬೇಕು, ಯಾವ ಆಹಾರ ವಿಹಾರ ತಿನ್ಬೇಕು, ಯಾವ ಉಡುಗೆ ತೊಡುಗೆ ತೊಡಬೇಕು, ಎಷ್ಟು ತಾಸು ನಿದ್ರೆ ಮಾಡಬೇಕು ಅನ್ನೋದನ್ನು ಸಹಿತ ನಾವು ಅರ್ಥಕೋಬೇಕಾಗ್ತದೆ. ಅಂದಾಗ ಮಾತ್ರ ನಮಗೆ ಆರೋಗ್ಯ ಸಿಗಲಿಕ್ಕೆ ಸಾಧ್ಯ ಆಗ್ತದ. ತಾವೆಲ್ಲರೂ ವಿದ್ಯಾರ್ಥಿಗಳು ನಮ್ಮ ಭಾರತದ ಸತ್ಪ್ರಜೆಗಳಾಗಿ ಮುಂದೊಂದು ದಿವಸ ನೀವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಕೃಷಿಕ ಆಗ್ಬೋದು, ಎಲ್ಲ ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೋದು. ಎಲ್ಲದರಲ್ಲಿಯೂ ನೀವು ಒಂದು ಇವತ್ತ ಅಸಾಧ್ಯ ಅನ್ನೋದೇನಿಲ್ಲ, ಎಲ್ಲವೂ ಸಾಧ್ಯತೆ. ಆದರೆ ನೀವು ಮನಸ್ಸು ಮಾಡ್ಬೇಕು ಅಷ್ಟೇ. ಇವತ್ತಿಲ್ಲಿ ಕೇಳಿ ಮತ್ತು ಮನೆಗೆ ಹೋಗಿ ಮರೆಯೋದಾದ್ರೆ ಈ ಒಂದು ನಾವು ಕೊಟ್ಟಿದ್ದ ಶಿಕ್ಷಣನೂ ಸರಿ ಇರಂಗಿಲ್ಲ, ನೀವು ಕಲ್ತಿದ್ದ ಶಿಕ್ಷಣನೂ ಸರಿ ಇರೋದಿಲ್ಲ. ಅದಕ್ಕೆ ತಾವೆಲ್ಲರೂ ಇದರ ಬಗ್ಗೆ ಅರ್ಥಕೋಬೇಕಾಗ್ತದ. ಇಲ್ಲಿ ಮುಖ್ಯವಾಗಿ ಲೆಪ್ಟೋಸ್ಪೈರೋಸಿಸ್ ಅಂತೇಳಿ ಇಲಿ ಜ್ವರ, ಇದು ನಿಮಗೆ ಗೊತ್ತಿರಬೇಕು. ಹಿಂದೊಂದು ಯುಗದಲ್ಲಿ, ಸುಮಾರು ಯುಗದಲ್ಲಿ ಅಂತಂದ್ರೆ ಒಂದು 60ರಿಂದ 70, 80 ವರ್ಷ ಹಿಂದೆ ಹೋದ್ರ ಮಾರ್ಕಾ ಮತ್ತು ಪ್ಲೇಗ್ ಅಂತೇಳಿ ಊರಿಗೆ ಬರ್ತಿತ್ತು. ಒಂದೊಂದು ಊರೇ ಸತ್ತು ಹೋಗ್ತಿತ್ತು. ಅವ್ರನ್ನ ತಗೊಂಡೋಗಿ ಹುಗಿಯುವಂತ ಜನ ಸಹಿತ ಇರ್ಲಿಲ್ಲ. ಒಬ್ಬರು ಒಂದು ಮನೆಯಲ್ಲಿ ಒಂದು ಇಲಿ ಬಿತ್ತು ಅನ್ನೋದಾತಂತಂದ್ರ ಇಲಿಗೆ ಯಾವಾಗ ಇಲಿ ಮನೆ ಜನತೆಯಿಂದ ಯಾವಾಗ ಕೆಳಗೆ ಬಿತ್ತು, ಆ ಊರಿಂದ ಊರೇ ನಾಶ ಆಗ್ತಿತ್ತು, ಆ ಊರಿಂದ ಊರೇ ಬಿಟ್ಟು ಹೋಗ್ತಿದ್ರು ಅಂತ ಒಂದು ಸಂಜ್ಞೆ ಅವಾಗಿರ್ತಿತ್ತು. ಇವತ್ತಿನ ಕಾಲದಲ್ಲಿ ಅದಕ್ಕೆ ಚಿಕಿತ್ಸೆ ಇದೆ, ಅದಕ್ಕೆ ಒಂದು ಔಷಧೋಪಚಾರ ಇದೆ, ಇವತ್ತ ಶಿಕ್ಷಣ ಇದೆ. ಅದರ ಬಗ್ಗೆ ಯಾಕೆ ಬರ್ತೈತಿ, ಏನಾಗ್ತೈತಿ ಅನ್ನೋದನ್ನ ನಾವು ತಿಳ್ಕೊಂಡಾಗ ಇದರಲ್ಲಿ ಅಂತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಆದರೆ ಇದರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗ್ತದ. ಯಾಕಂತಂದ್ರೆ ಇದು ಕೂಡ ಮಾರಣಾಂತಿಕ ಕಾಯಿಲೆ ಆಗಿರೋದ್ರಿಂದ, ಮಲೇರಿಯಾನು ಮಾರಣಾಂತಿಕ ಕಾಯಿಲೆ ಆಗಿರೋದ್ರಿಂದ, ಡೆಂಗು ಮಾರಣಾಂತಿಕ ಕಾಯಿಲೆ ಆಗಿರುವುದರಿಂದ ಇದರ ಬಗ್ಗೆ ನಾವು ಶಿಕ್ಷಣವನ್ನು ನಾವು ತಗೊಳ್ಳಬೇಕಾಗ್ತದೆ. ಯಾಕಂತಂತಂದ್ರೆ ಬಂದ ಮೇಲೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಬರುವ ಪೂರ್ವದಲ್ಲಿ ನಾವು ಎಚ್ಚೆತ್ಕೊಂಡಾಗ ಮಾತ್ರ ನಮ್ಮನ್ನ ರೋಗ ಮುಟ್ಟೋದಿಲ್ಲ, ನಾವು ಮರಣದಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇಲ್ಲಿ ಲೆಪ್ಟೋಸ್ಪೈರೋಸಿಸ್ ಅಂದ್ರೆ ಏನಪ್ಪಾ ಅಂತಂತಂದ್ರೆ, ಇದು ಲೆಪ್ಟೋಸ್ಪೈರೋಸಿಸ್ ಅಂತಂತಂದ್ರೆ ಒಂದು ವೈರಾಣು, ಇದು ಒಂದು ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಕ್ಕೆ ಲೆಪ್ಟೋಸ್ಪೈರೋಸಿಸ್ ಅಂತ ಹೇಳ್ತಾರೆ. ಈ ರೋಗ ಪಶುಗಳು ಮತ್ತು ಮಾನವ ಇಬ್ಬರಲ್ಲಿ ಕಂಡು ಬರ್ತಕ್ಕಂಥದ್ದು. ಬಹುಶಃ ಇಲಿ ಜ್ವರವು ಜಗತ್ತಿನಲ್ಲಿ ಅತಿ ಹೆಚ್ಚು ಹಬ್ಬಿರುವ ಪ್ರಾಣಿಜನ್ಯ ರೋಗವಾಗಿರುತ್ತೆ. ಅಂದ್ರೆ ಇದು ಮತ್ತು ಪ್ರಾಣಿಗಳಲ್ಲಿ ನಾವು ದನ, ಹಸು, ಮೇಕೆ, ಕುರಿ ಮತ್ತ ಬೆಕ್ಕು, ಇನ್ನೂ ಅನೇಕ ನಾವು ನಾಯಿ ಇಂಥಲ್ಲಿ ಏನ ನಾವು ಮನೆಯಲ್ಲಿ ಸಾಕ್ತಕ್ಕಂಥ ನಾವು ಪೆಟ್ ಅನಿಮಲ್ಸ್ ಅಂತ ಹೇಳ್ತಿರಲ್ಲ, ಅದರಲ್ಲಿಯೂ ಕೂಡ ಇದು ಇರ್ತದ. ಆದ್ದರಿಂದ ಇದನ್ನ ನಾವು ಪ್ರಾಣಿಜನ್ಯ ರೋಗ ಅಂತೇಳಿ ಇದನ್ನ ಹೇಳ್ತೀವಿ. ಈ ರೋಗವು ಪಶು ಮತ್ತು ಮಾನವ ಇಬ್ಬರಲ್ಲಿಯೂ ಕೂಡ ಇದು ಕಂಡು ಬರ್ತಕ್ಕಂಥ ರೋಗವಾಗಿರೋದ್ರಿಂದ ಇದನ್ನ ನಾವು ಪ್ರಾಣಿಜನ್ಯ ರೋಗ ಅಂತೇಳಿ ಹೇಳಿಕೆ ಇಷ್ಟಪಡ್ತೀವಿ. ಲೆಪ್ಟೋಸ್ಪೈರೋಸಿಸ್ ಬ್ಯಾಕ್ಟೀರಿಯಾ ಹೇಗೆ ಕಾಣುತ್ತದೆ ಅಂತಂದ್ರೆ, ಇದು ಲೆಪ್ಟೋಸ್ಪೈರೋಸಿಸ್ ಬ್ಯಾಕ್ಟೀರಿಯಾ ಸುರುಳಿಯ ಆಕಾರವಾಗಿದ್ದು ಎರಡು ತುದಿಗಳಲ್ಲಿ ಕೊಂಡಿಗಳಂತೆ ಇರುತ್ತದೆ. ಈ ರೀತಿ ಕೊಂಡಿಗಳಂತಿರ್ತದೆ. ಇವು ಅತಿ ಸೂಕ್ಷ್ಮ ಮತ್ತು ತೆಳ್ಳಗಾಗಿರುವುದರಿಂದ ಡಾರ್ಕ್ ಫೀಲ್ಡ್ ಮೈಕ್ರೋಸ್ಕೋಪಿಕ್ ಸಹಾಯದಿಂದ ಮಾತ್ರ ಇದನ್ನು ವೀಕ್ಷಿಸಬಹುದು. ಬರಿಗಣ್ಣಿಗೆ ಇದು ಕಾಣುವುದಿಲ್ಲ. ಎಲ್ಲಾ ಲೆಪ್ಟೋಸ್ಪೈರೋಸಿಸ್ ಬ್ಯಾಕ್ಟೀರಿಯಾಗಳು ಒಂದೇ ರೀತಿ ಕಾಣುವುದರಿಂದ ಅಪಾಯಕಾರಿ ಲೆಪ್ಟೋಸ್ಪೈರ್ ಮತ್ತು ಪೂತಿಜೀವಿ ಅಪಾಯಕಾರಿ ಅಲ್ಲದ ಲೆಪ್ಟೋಸ್ಪೈರ್ ವ್ಯತ್ಯಾಸವನ್ನು ಕಂಡುಹಿಡಿಯುವುದು ಬಹಳ ಕಷ್ಟ. ಇದನ್ನ ಸೋಂಕಿನ ಮೂಲ ಇದರಲ್ಲಿ ಹೇಳಬೇಕು ಅನ್ನೋದಾತಂತಂದ್ರೆ, ಇಲ್ಲಿ ಇದನ್ನ ವರ್ಗೀಕರಿಸಿದ ಒಂದು ಲೆಪ್ಟೋಸ್ಪೈರ್ ಬ್ಯಾಕ್ಟೀರಿಯಾವನ್ನು ಹೇಗೆ ವರ್ಗೀಕರಿಸಲಾಗಿದೆ ಅಂತಂದ್ರೆ, ಲೆಪ್ಟೋಸ್ಪೈರ್ ಬ್ಯಾಕ್ಟೀರಿಯಾ ಸ್ಪೈರೋಕಿಟೇಲ್ಸ್ ಎಂಬ ಗಣ, ಲೆಪ್ಟೋಸ್ಪೈರೇಸೆ ಎಂಬ ಕುಟುಂಬ ಮತ್ತು ಲೆಪ್ಟೋಸ್ಪೈರ್ ಎಂಬ ಜಾತಿಗೆ ಸೇರಿದೆ. ಈವರೆಗೆ ಆನುವಂಶಿಕ ವಿಧಾನದಿಂದ 64 ಲೆಪ್ಟೋಸ್ಪೈರ್ ಪ್ರಭೇದಗಳನ್ನು ಪತ್ತೆ ಹಚ್ಚಲಾಗಿದೆ. ಇದರಲ್ಲಿ ಪ್ರಭೇದಗಳು ಎಷ್ಟು? 64. ಈ ಪ್ರಭೇದಗಳನ್ನು 30ಕ್ಕೂ ಅಧಿಕ ಸೀರೋ ಗ್ರೂಪ್ ಮತ್ತು 300ಕ್ಕೂ ಅಧಿಕ ಸೀರೋವಾರ್ಗಳೆಂದು ವರ್ಗೀಕರಿಸಲಾಗಿದೆ. ಇದರಲ್ಲಿ ಮತ್ತೆ ಎಷ್ಟು 300ಕ್ಕೂ ಹೆಚ್ಚು ಮತ್ತೆ ವರ್ಗಾವಣೆ ಮಾಡಿದ್ದಾರೆ. ಇದನ್ನ ಪ್ರತಿರೋಧಕ ಜನಕದ ಆಂಟಿಜೆನ್ ಸಂಬಂಧ ಆಧಾರದ ಮೇಲೆ ಸಿರೋವಾರ್ಗಳನ್ನು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರಭೇದಗಳಾಗಿ ವರ್ಗೀಕರಿಸಬಹುದು. ಒಂದು ಶಿರೋ ಗ್ರೂಪ್ ಅಂತೇಳಿ, ಇನ್ನೊಂದು ಪ್ರಭೇದಗಳಲ್ಲಿ ಸಹಾಯ ಕಂಡುಬರಬಹುದು. ಕೆಲವು ಶಿರೋವಾರಗಳು ಕೆಲವೊಂದು ಪ್ರಾಣಿಗಳ ಜೊತೆ ಸಹ ಜೀವಿಗಳಾಗಿರುತ್ತವೆ ಮತ್ತು ಮಂದಗತಿ ಮತ್ತು ಕಡಿಮೆ ತೀವ್ರತೆಯ ಲಕ್ಷಣಗಳನ್ನು ಉಂಟು ಮಾಡುತ್ತವೆ. ಉದಾಹರಣೆಗೆ ಹಸುಗಳಲ್ಲಿ ಹಾರ್ಜೋ ಶಿರೋವಾರ್, ನಾಯಿಗಳಲ್ಲಿ ಕ್ಯಾನಿಕೋಲ್ ಶಿರೋವಾರ್ ಮತ್ತು ಇಲಿಗಳಲ್ಲಿ ಇಕ್ಟಿರೋ ಹೆ ಮೊರೇಜಿಯಾ ಮತ್ತು ಕೊಪೆನ್ಹ್ಯಾಗನಿಯಾ ಶಿರೋವಾರ್ ಸಾಮಾನ್ಯವಾಗಿ ಕಂಡುಬರುತ್ತವೆ.
ಇವು ಏನಂತಂದ್ರೆ ಅಪಾಯಕಾರಿ ಲೆಪ್ಟೋಸ್ಪೈರ್ಸ್ ಮತ್ತು ಪೂತಿಜೀವಿ ಲೆಪ್ಟೋಸ್ಪೈರ್ಗಳನ್ನು ಗುರುತಿಸುವುದು ಹೇಗೆ? ಲೆಪ್ಟೋಸ್ಪೈರ್ಗಳ ಬೆಳವಣಿಗೆ ಬೇಕಾದ ಪರಿಸ್ಥಿತಿಗಳು ಮತ್ತು ಆನುವಂಶಿಕ ಗುಣಲಕ್ಷಣಗಳು ಆಧಾರದ ಮೇಲೆ ಲೆಪ್ಟೋಸ್ಪೈರವನ್ನು ಅಪಾಯಕಾರಿ ಲೆಪ್ಟೋಸ್ಪೈರ್ ಅಥವಾ ಪೂತಿಜೀವಿ ಲೆಪ್ಟೋಸ್ಪೈರ್ ಎಂದು ಗುರುತಿಸಬಹುದು. ಲೆಪ್ಟೋಸ್ಪೈರ್ ಬ್ಯಾಕ್ಟೀರಿಯಾವು 13 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಹಾಗೂ 8 ಅಜರಿನ್ ಇರುವಂತಹ.